FIR ಹಾಕಿಲ್ಲ ಅವ್ರ ಮೇಲೆ. ಕರಸೇವಕ ಯಾರು ಬಂದ್ರೆ ಶ್ರೀಕಾಂತ್ ಪೂಜಾರಿನ FIR ಕೊಡ್ತಿಲ್ಲ, FIR ಹಾಕಿಲ್ಲ, ಇದು ಕಾನೂನು ಉಲ್ಲಂಘನೆ ಅಲ್ವಾ ಅಂತ ಅಶೋಕ್ ಅವ್ರು ಕೇಳ್ತಿದ್ದಾರೆ ಸರ್.
ಅಣ್ಣ, ಲೆನ್ಸ್ ಬರ್ತೈತಣ್ಣ?
ಏನ್ ಬೇಕಾದರೂ ಕೇಳಲಿ, ನಾವು ಕಾನೂನು ಪ್ರಕಾರ ಮಾಡಿದ್ದೇವೆ ಅಷ್ಟೇ.
ಪೊಲೀಸ್ ಆ ಹುಬ್ಬಳ್ಳಿ ಪೊಲೀಸನ್ನ ಸಸ್ಪೆಂಡ್ ಮಾಡಬೇಕು ಅನ್ನೋದು ಅವ್ರ ಡಿಮ್ಯಾಂಡ್ ಸರ್.
ನಾವು ಹೇಳಿದ್ವಲ್ಲ ಮಾಡೋದಿಲ್ಲ ಅಂತ.
9ಕ್ಕೆ
ಯಾಕೆಂದ್ರೆ ಅವರು ಈಗ ಪೊಲೀಸು ಕಾನೂನು ಪ್ರಕಾರ ಅವನು ಕೆಲಸ ಮಾಡಬಾರ್ದ, ಕೆಲಸ ಮಾಡಿದ್ದಾನೆ. ಹಾಗಾಗಿ ಅವನನ್ನು ಸಸ್ಪೆಂಡ್ ಮಾಡಬೇಕು ಅಂದ್ರೆ ಏನು ಅರ್ಥ ಇದೆ? ಕಾನೂನು ಅವನೇನಾದರೂ ಉಲ್ಲಂಘನೆ ಮಾಡಿದರೆ ಆಯ್ತಪ್ಪ ಸಸ್ಪೆಂಡ್ ಮಾಡೋಣ. ಅವ್ನ ಕೆಲಸ ಅವನು ಮಾಡಿದ್ದಾನೆ, ಯಾಕೆ ಸಸ್ಪೆಂಡ್ ಮಾಡ್ತಾರೆ?
9ಕ್ಕೆ ಪ್ರತಿಭಟನೆ ಮಾಡ್ತಾರಂತೆ, ಮುತ್ತಿಗೆ ಹಾಕ್ತಾರಂತೆ
ಮಾಡಲಿ, ಬಹಳ ಸಂತೋಷ.
ಸರ್. ಇನ್ನೊಂದು ಪೊಲೀಸ್ ಅವ್ರದ್ದು ಸರ್, FIR ಹಾಕಿಲ್ಲ ಅವ್ರ ಮೇಲೆ. ಕರಸೇವಕ ಯಾರು ಬಂದ್ರೆ ಶ್ರೀಕಾಂತ್ ಪೂಜಾರಿನ FIR ಕೊಡ್ತಿಲ್ಲ, FIR ಹಾಕಿಲ್ಲ, ಇದು ಕಾನೂನು ಉಲ್ಲಂಘನೆ ಅಲ್ವಾ ಅಂತ ಅಶೋಕ್ ಅವ್ರು ಕೇಳ್ತಿದ್ದಾರೆ ಸರ್.
ಅಣ್ಣ, ಲೆನ್ಸ್ ಬರ್ತೈತಣ್ಣ?
ಏನ್ ಬೇಕಾದರೂ ಕೇಳಲಿ, ನಾವು ಕಾನೂನು ಪ್ರಕಾರ ಮಾಡಿದ್ದೇವೆ ಅಷ್ಟೇ.
ಪೊಲೀಸ್ ಆ ಹುಬ್ಬಳ್ಳಿ ಪೊಲೀಸನ್ನ ಸಸ್ಪೆಂಡ್ ಮಾಡಬೇಕು ಅನ್ನೋದು ಅವ್ರ ಡಿಮ್ಯಾಂಡ್ ಸರ್.
ನಾವು ಹೇಳಿದ್ವಲ್ಲ ಮಾಡೋದಿಲ್ಲ ಅಂತ.
9ಕ್ಕೆ
ಯಾಕೆಂದ್ರೆ ಅವರು ಈಗ ಪೊಲೀಸು ಕಾನೂನು ಪ್ರಕಾರ ಅವನು ಕೆಲಸ ಮಾಡಬಾರ್ದ, ಕೆಲಸ ಮಾಡಿದ್ದಾನೆ. ಹಾಗಾಗಿ ಅವನನ್ನು ಸಸ್ಪೆಂಡ್ ಮಾಡಬೇಕು ಅಂದ್ರೆ ಏನು ಅರ್ಥ ಇದೆ? ಕಾನೂನು ಅವನೇನಾದರೂ ಉಲ್ಲಂಘನೆ ಮಾಡಿದರೆ ಆಯ್ತಪ್ಪ ಸಸ್ಪೆಂಡ್ ಮಾಡೋಣ. ಅವ್ನ ಕೆಲಸ ಅವನು ಮಾಡಿದ್ದಾನೆ, ಯಾಕೆ ಸಸ್ಪೆಂಡ್ ಮಾಡ್ತಾರೆ?
9ಕ್ಕೆ ಪ್ರತಿಭಟನೆ ಮಾಡ್ತಾರಂತೆ, ಮುತ್ತಿಗೆ ಹಾಕ್ತಾರಂತೆ
ಮಾಡಲಿ, ಬಹಳ ಸಂತೋಷ.
ಸರ್. ಇನ್ನೊಂದು ಪೊಲೀಸ್ ಅವ್ರದ್ದು ಸರ್.